ಎಲ್ರಿಗೂ ನಮಸ್ಕಾರ. Smaya Kalike ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಹತ್ರ ದುಡ್ಡಿದ್ರೂ ಕೂಡ ತೊಗೊಳೋದಕ್ಕೆ ಆಗ್ತಾ ಇರೋದಿಲ್ಲ. ಏನಾದರೂ ಸಣ್ಣ ಪುಟ್ಟ ದೋಷ ಇದ್ದು ಅದನ್ನು ನಿವಾರಣೆ ಮಾಡಿಕೊಂಡು ನಮ್ಮ ಕೆಲಸನ ಸುಸೂತ್ರವಾಗಿ ಆಗಬೇಕು ಅಂದರೆ ಏನು ಮಾಡಬೇಕು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ಕಲ್ಲಹಳ್ಳಿಲಿರುವಂಥ ಭೂವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕು, ಯಾವ ರೀತಿ ಪೂಜೆ ಎಲ್ಲ ಮಾಡ್ಕೋಬೇಕು ಅನ್ನೋ ಅಂಥ ಸಂಪೂರ್ಣ ಮಾಹಿತಿನ ಇಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ಅಲ್ಲಿ ತಂದಿದ್ದ ಮಣ್ಣು ಮತ್ತು ಇಟ್ಕೆನ ಯಾವ ರೀತಿ ಮನೆಯಲ್ಲಿ ಪೂಜೆ ಮಾಡಬೇಕು, ಎಷ್ಟು ದಿನ ಈ ಪೂಜೆನ ಮಾಡಬೇಕು, ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಯಾವ್ಯಾವ ನಿಯಮಗಳನ್ನ ಪಾಲಿಸಬೇಕು, ನಮ್ಮ ಪೂಜೆ ಎಲ್ಲ ಮುಗಿದ ನಂತರ ಇದನ್ನೆಲ್ಲ ಏನು ಮಾಡಬೇಕು ಅಂತ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸಾಕಷ್ಟು ಜನ ನಾವು ಈ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀವಿ ಅಂತ ಹೇಳ್ತಾ ಇರ್ತಾರೆ. ಕೆಲವರು ಅವ್ರು ಅಂದ್ಕೊಂಡಿರೋಂಥ ಕೆಲಸ ಆಗಿದೆ ಅಂತಲೂ ಹೇಳ್ತಾರೆ. ಇನ್ನು ಕೆಲವರು ನಾವು ಅಂದ್ಕೊಂಡಿರೋ ಕೆಲಸ ಆಗೇ ಇಲ್ಲ ಅಂತಲೂ ಹೇಳ್ತಾರೆ. ಹಾಗಾಗಿ ನಮ್ಮ ಕೆಲಸ ಯಾಕೆ ನಿಧಾನ ಆಗ್ತಾ ಇದೆ, ಈ ರೀತಿ ನಿಧಾನ ಆಗೋದ್ರಿಂದ ಮತ್ತೆ ನಾವೇನು ಮಾಡಬೇಕು ಅನ್ನೋ ವಿಚಾರನ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಪೂರ್ತಿಯಾಗಿ ಈ ವಿಡಿಯೋನ ನೋಡಿ. ನೀವು ದೇವಸ್ಥಾನದಿಂದ ಬರುವಾಗ ನೀವು ಮಣ್ಣು ಇಟ್ಕೆನ ತೊಗೊಂಡು ಬರ್ತಿದ್ದೀರಾ ಅಂದರೆ ತುಂಬಾ ಜೋಪಾನವಾಗಿ ತೊಗೊಂಡು ಬರಬೇಕು. ಯಾವುದೇ ಕಾರಣಕ್ಕೂ ಆ ಮಣ್ಣು ಚೆಲ್ಲದೆ ಇರೋ ಥರ, ಹಾಗೆ ಇಟ್ಕೆನೂ ಕೂಡ ಒಡಿದೇ ಇರೋ ಥರ ಜೋಪಾನವಾಗಿ ತೊಗೊಂಡು ಬರಬೇಕು. ಯಾವಾಗಲೂ ಅಷ್ಟೇ ದೇವಸ್ಥಾನದಿಂದ ಬರುವಾಗ ಬೇರೆ ಎಲ್ಲೂ ಹೋಗಬಾರ್ದು, ಸೀದಾ ಮನೆಗೆ ಬರಬೇಕು. ದಾರಿ ಮಧ್ಯೆ ಕೂಡ ನಾನ್ ವೆಜ್ ಊಟ ಮಾಡೋದು ಆ ಥರ ಎಲ್ಲ ಮಾಡೋಕ್ಕೆ ಹೋಗಬಾರ್ದು. ನೀವು ದೇವಸ್ಥಾನದಿಂದ ಡೈರೆಕ್ಟಾಗಿ ಮನೆಗೆ ಬರಬೇಕು. ಮನೆಗೆ ಬಂದ ತಕ್ಷಣ ಮಣ್ಣು ಮತ್ತು ಇಟ್ಕೆನ ದೇವ್ರ ಮನೆಯಲ್ಲಿ ಒಂದು ಮೂಲೆಯಲ್ಲಿ ಇಟ್ಬಿಡಬೇಕು. ಆಮೇಲೆ ಕೈಕಾಲು ಮುಖ ತೊಳ್ಕೊಂಡು ದೇವ್ರ ಮನೆ ದೀಪ ಹಚ್ಚೋದು ಅಥವಾ ರೆಸ್ಟ್ ಮಾಡೋದು ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ. ಅದಾದ ನಂತರ ಒಂದು ಬುಧವಾರದ ದಿನ ನೀವು ಪೂಜೆಯನ್ನು ಶುರು ಮಾಡಬೇಕು. ನಲವತ್ತೆಂಟು ದಿನ ಈ ವ್ರತನ ಮಾಡಲೇಬೇಕು. ನಲವತ್ತೆಂಟು ದಿನವರೆಗೂ ಕೂಡ ನಾನ್ ವೆಜ್ ತಿನ್ನಬಾರ್ದು. ಡೇಟ್ನ ಸಮಯ ಅಥವಾ ಯಾವುದಾದ್ರೂ ಊರಿಗೆ ಹೋಗೋದಿದ್ದರೆ ಆ ಸಂದರ್ಭದಲ್ಲಿ ಈ ಪೂಜೆನ ನಿಲ್ಲಿಸಿ ಮತ್ತೆ ಮುಂದುವರಿಸ್ಬೋದು. ಹೆಣ್ಮಕ್ಳು ಅಥವಾ ಗಂಡುಮಕ್ಳು ಯಾರು ಬೇಕಾದರೂ ಈ ವ್ರತನ ಮಾಡ್ಕೊಂಡು ಹೋಗ್ಬೋದು. ನಲವತ್ತೆಂಟು ದಿನ ಮಾಡಲೇಬೇಕು. ಯಾವುದೇ ಬುಧವಾರ ಪೂಜಾ ರೂಮೆಲ್ಲ ಕ್ಲೀನ್ ಮಾಡ್ಕೊಳ್ಳಿ, ಅಥವಾ ನಿಮ್ಮ ಮನೆ ದೇವ್ರ ವಾರ ನೀವು ಯಾವ ದಿನ ಪೂಜೆ ಮಾಡ್ತೀರೋ ನಿಮ್ಮ ಮನೆ ದೇವ್ರ ವಾರ ಆಗಿರಲಿ ಆ ದಿನ ಸ್ಟಾರ್ಟ್ ಮಾಡ್ಕೋಬೋದು ಈ ಒಂದು ಪೂಜೆಗೆ ಅಂತ. ನೀವು ಯಾವುದೇ ಒಂದು ಬುಧವಾರ ಶನಿವಾರ ಪೂಜೆ ಮಾಡಿ ನಲವತ್ತೆಂಟು ದಿನದ ಪೂಜೆನ ಪ್ರಾರಂಭ ಮಾಡ್ಕೊಳ್ಬೋದು. ಈ ಒಂದು ಫೋಟೋವನ್ನು ಅಲ್ಲಿಂದ ತಂದಿರೋಂಥ ಭೂವರಹ ಸ್ವಾಮಿಯನ್ನು ಕೂಡ ದೇವ್ರ ಮನೆಯಲ್ಲಿ ಇಡಬೇಕು. ಹಳದಿ ಬಟ್ಟೆನ ಹಾಸಿ ಅದ್ರ ಮೇಲೆ ಫೋಟೋನ ಇಡಬೇಕು. ಒಂದು ಪ್ಲೇಟ್ ಮೇಲೆ ಮಣ್ಣನ್ನು ಕವರ್ ಸಮೇತನೇ ಹಾಗೆ ಇಟ್ಟು ಒಂದು ತುಳಸಿ ದಳ ಇಟ್ಟು ಯಾವುದೇ ಹೂ ಇಟ್ಟರೂ ಪರವಾಗಿಲ್ಲ, ಅಕ್ಷತೆನ ಹಾಕಿ ಎರಡು ತುಪ್ಪದ ದೀಪನ ಸಣ್ಣ ಸಣ್ಣ ದೀಪನ ಹಚ್ಚಿ ಗಣಪತಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ಭೂವರ ಸ್ವಾಮಿಯ ಈ ಮಂತ್ರನ ಹೇಳ್ಕೋಬೇಕು. ಪ್ರತಿದಿನ ನೀವು ನೂರ ಎಂಟು ಸಲ ಪಠನೆ ಮಾಡಲೇಬೇಕು.
ಈ ರೀತಿ ನಲವತ್ತೆಂಟು ದಿನ ಬೆಳಗ್ಗೆ ಅಥವಾ ಸಂಜೆ ಯಾವ ಸಮಯದಲ್ಲಾದರೂ ಮಾಡ್ಬೋದು. ಅವರ ಜಾತಕದಲ್ಲೂ ಕೂಡ ಮನೆ ಕಟ್ಟುವಂಥ ಯೋಗ ಅಥವಾ ಭೂಮಿ ಖರೀದಿ ಮಾಡುವಂಥ ಗಳಿಗೆ ಕೂಡ ಬಂದಿದ್ದರೆ ನೀವು ನಲವತ್ತೆಂಟು ದಿನ ಒಳಗಾಗಿಯೇ ನಿಮಗೆ ಸೂಚನೆ ಕೊಡುತ್ತೆ. ಇನ್ನು ಕೆಲವರಿಗೆ ಒಂದು ತಿಂಗಳು, ಮೂರು ತಿಂಗಳು, ಆರು ತಿಂಗಳು ಅಥವಾ ಒಂದು ವರ್ಷದೊಳಗೆ ಅವರು ಅಂದ್ಕೊಂಡಿರುವ ಕೆಲಸ ಆಗುತ್ತೆ. ಆದರೆ ನೀವು ನಲವತ್ತೆಂಟು ದಿನ ಪೂಜೆ ಮಾಡಿದ ನಂತರ ಇದನ್ನೆಲ್ಲ ನೀವು ವಿಸರ್ಜನೆ ಮಾಡ್ಬೋದು. ದೇವ್ರ ಫೋಟೋ ಕೂಡ ಆ ಜಾಗ ಬಿಟ್ಟು ಬೇರೆ ಕಡೆ ಇಡ್ಬೋದು. ಮತ್ತು ಈ ಮಣ್ಣು ಮತ್ತು ಇಟ್ಕೆನ ಒಂದು ಅದೇ ಹಳದಿ ಬಟ್ಟೆಯಲ್ಲಿ ಸುತ್ತಬಿಟ್ಟು ದೇವ್ರ ಮನೆಯ ಒಂದು ಮೂಲೆಯಲ್ಲಿ ಇಟ್ಬಿಡಿ, ನಿಮಗೆ ಕೆಲಸ ಆಗೋವರೆಗೂ ಕೂಡ. ಪೂಜೆ ಎಲ್ಲ ಆದ ನಂತರ ಸೈಟ್ ತೊಗೊಂಡ್ರೆ ನೀವು ಪೂಜೆ ಮಾಡಿದಂಥ ಮಣ್ಣನ್ನು ತೊಗೊಂಡೋಗ್ಬಿಟ್ಟು ಆ ಸೈಟ್ ಒಳಗಡೆ ಚೆಲ್ಲಬೇಕು. ನೀವು ಪೂಜೆ ಮಾಡಿದ ಮಣ್ಣು ಗಟ್ಟಿಗೆ ಆಗಿರುತ್ತೆ, ಅದನ್ನು ಕೈಯಿಂದ ಚೆನ್ನಾಗಿ ಪುಡಿ ಮಾಡಿಬಿಟ್ಟು ನಿಮ್ಮ ಸೈಟ್ನ ತುಂಬ ಚೆಲ್ಲಬೇಕು. ಅಥವಾ ಆ ಸೈಟ್ನ ದೇವ ಮೂಲೆ ಏನು ಬರುತ್ತೆ, ಪೂರ್ವ ಈಶಾನ್ಯ ಅಂತ ಏನು ಹೇಳ್ತೀವಿ, ಆ ಮೂಲೆಗೆ ಹಾಕಬೇಕು. ಇನ್ನು ಮನೆ ಕಟ್ಟೋದಕ್ಕೆ ಶುರು ಮಾಡಿದ್ದೀರಾ ನೀವು ಅಂತ ಅಂದರೆ ಇಟ್ಟಿಗೆನ ತೊಗೊಂಡು ಬಂದು ಪೂಜೆ ಮಾಡಿದ್ದನ್ನು ನೀವು ದೇವ್ರ ಮನೆ ಕಟ್ತೀರಲ್ಲ ಅಲ್ಲಿಗೆ ಆ ಇಟ್ಟಿಗೆನ ಸೇರಿಸ್ಕೊಂಡು ಕಟ್ಕೊಂಡು ಹೋಗಬೇಕು. ಈ ರೀತಿ ಮಣ್ಣು ಮತ್ತು ಇಟ್ಟಿಗೆನ ಪೂಜೆ ಆದ ನಂತರ ಉಪಯೋಗಿಸ್ಕೋಬೋದು. ಕೆಲವ್ರಿಗೆ ಅಂದ್ಕೊಂಡಿದ್ದ ತಕ್ಷಣವೇ ಬೇಗ ಆಗಿಬಿಡುತ್ತೆ, ಒಂದು ವರ್ಷದೊಳಗೆ, ಮೂರು ವರ್ಷದೊಳಗೇನೂ ಆಗ್ಬೋದು, ಐದು ವರ್ಷಕ್ಕೂ ಆಗ್ಬೋದು. ಆದರೆ ಖಂಡಿತ ಹಾಗೇ ಆಗುತ್ತೆ. ನೀವು ಅಲ್ಲಿಂದ ತಂದಿದ್ದ ಮಣ್ಣನ್ನು ನಲವತ್ತೆಂಟು ದಿನ ಪೂಜೆ ಮಾಡಿದಾದಮೇಲೆ ಹಳದಿ ಬಟ್ಟೆಯಲ್ಲಿ ಸುತ್ತಿ ದೇವರ ಮನೆಯಲ್ಲಿ ಒಂದು ಮೂಲೆಯಲ್ಲಿ ಇಟ್ಬಿಡಬೇಕು. ಅದಾದ ನಂತರ ಒಂದು ವರ್ಷದವರೆಗೂ ನೀವು ನೋಡಿ ಆ ಕೆಲಸ ಆಗಲಿಲ್ಲ ಅಂತ ಅಂದರೆ ಆ ಮಣ್ಣನ್ನು ನಿಮ್ಮ ತುಳಸಿ ಗಿಡದ ಪಾಟ್ಗೆ ಹಾಕ್ಬಹುದು. ಇನ್ನು ಇಟ್ಕೆನೂ ಹಾಗೆ ನೀವು ದೇವ್ರ ಮನೆಯಲ್ಲಿ ಹಾಗೆ ಪೂಜೆ ಮಾಡ್ಬೋದು, ಅಥವಾ ಬೇರೆ ಯಾರಾದರೂ ಮನೆ ಕಟ್ತಾ ಇದ್ದರೆ ಆ ಇಟ್ಕೆನ ಕೊಡ್ಬೋದು, ಅಥವಾ ಗಿಡಗಳನ್ನಾದರೂ ಇಡಬೇಕಾದ್ರೆ ಇಡ್ಬೋದು. ಮತ್ತು ದೇವಸ್ಥಾನಕ್ಕೆ ಹೋಗಿ ಮತ್ತೆ ಮಣ್ಣು ಮತ್ತು ಇಟ್ಕೆನ ತೊಗೊಂಡು ಬಂದು ಅದೇ ರೀತಿ ನಲವತ್ತೆಂಟು ದಿನ ಪೂಜೆ ಮಾಡಬೇಕು. ಇದು ನಿಮಗೆ ಕಷ್ಟ ಅಂತ ಅನ್ನಿಸ್ಬೋದು, ನಮ್ಮ ಪ್ರಯತ್ನ ನಾವು ಮಾಡಲೇಬೇಕು. ಅಥವಾ ಪದೇ ಪದೇ ನಮಗೆ ಹೋಗೋದಕ್ಕೆ ಆಗೋದಿಲ್ಲ ಅನಿಸಿದ್ರೆ ಸ್ವಲ್ಪ ದಿವಸ ಕಾಯಬೇಕಾಗುತ್ತೆ. ಕಡಿಮೆ ಅಂದರೂ ಒಂದು ಐದು ವರ್ಷದೊಳಗೆ ಆದರೂ ಕೆಲಸ ಖಂಡಿತ ಆಗೇ ಆಗುತ್ತೆ. ಮೊದಲು ನಿಮ್ಮ ಜಾತಕದಲ್ಲಿ ಭೂಮಿ ತೊಗೊಳ್ಳೋಂಥ ಯೋಗ ಇದೆಯಾ, ಮನೆ ಕಟ್ಟುವಂಥ ಯೋಗ ಇದೆಯಾ ಅಂತ ಕೇಳ್ಕೊಳ್ಳಿ. ಯೋಗ ಇದೆಯಾ ಅಂತ ಅಂದರೆ ಅದಕ್ಕೆ ಏನಾದರೂ ದೋಷಗಳಿದೆಯಾ ಅನ್ನೋದನ್ನು ತಿಳ್ಕೊಳ್ಳಿ. ಆ ದೋಷದ ಪರಿಹಾರನ ಮಾಡಿಕೊಂಡು ಪ್ರಯತ್ನ ಮಾತ್ರ ಬಿಡಬೇಡಿ, ಹಾಗೇ ಆಗುತ್ತೆ. ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಸೇರಿಸಿದ ದುಡ್ಡು ಕೂಡ ಲಾಸ್ ಆಯಿತು, ನಮಗಿಷ್ಟು ವರ್ಷ ಆಯಿತು, ಅಷ್ಟು ವರ್ಷ ಆಯಿತು, ಅಂದ್ಕೊಂಡಿದ್ದು ಏನೂ ಆಗಲಿಲ್ಲ ಅಂತ ನೆಗೆಟಿವ್ ಆಗಿ ದಯವಿಟ್ಟು ಯೋಚನೆ ಮಾಡಬೇಡಿ. ನಾನು ತುಂಬ ಹತ್ತಿರದಿಂದ ನೋಡಿದ್ದೀನಿ, ಕೆಲವ್ರಿಗೆ ಒಂದು ವರ್ಷದೊಳಗಡೆ ಆಗಿದೆ, ಸೈಟ್ ತೊಗೊಂಡಿದ್ದಾರೆ, ಮನೆ ಕಟ್ಟಿದ್ದಾರೆ. ಕೆಲವ್ರಿಗೆ ಮೂರು ವರ್ಷ ಸಮಯ ತೊಗೊಂಡಿದ್ದೆ, ಕೆಲವ್ರಿಗೆ ಐದು ವರ್ಷ ಆಗಿದೆ ಹೋಗಿ ಬಂದು. ಒಂದೇ ಸಲ ಹೋಗಿ ಬಂದಿರೋದು. ಪ್ರತಿ ಬುಧವಾರ ಶನಿವಾರ ಹನ್ನೆರಡು ಸಲ ಈ ಮಂತ್ರನ ಹೇಳ್ತಾ ನಿರಂತರವಾಗಿ ಪೂಜೆ ಮಾಡಿಕೊಂಡು ಬಂದಿದ್ದಾರೆ.
ಇನ್ನೂ ಕೆಲವರು ಮನೆಯನ್ನು ಕಟ್ಟಿದ್ದಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಜೀವನದಲ್ಲಿ ನಂಬಿಕೆ ಅನ್ನೋದು ತುಂಬಾ ಮುಖ್ಯ. ನಾವು ಒಂದು ಸೈಟ್ ತೊಗೊತೀವಿ, ಮನೆ ತೊಗೊತೀವಿ, ಅದು ಅಷ್ಟು ಸುಲಭವಾದ ಕೆಲಸ ಅಲ್ಲ ಅಲ್ವಾ? ಲಕ್ಷಾಂತರ ರೂಪಾಯಿ ದುಡ್ಡು ಸೇರಿಸ್ಬೇಕಾಗುತ್ತೆ ಅಲ್ವಾ? ದುಡ್ಡು ಇಟ್ಕೊಳ್ದೆ ದೇವಸ್ಥಾನಕ್ಕೆ ಹೋಗಿ ಬಂದಿದ ತಕ್ಷಣ ಸೈಟ್ ತೊಗೊತೀವಿ, ಮನೆ ತೊಗೊತೀವಿ ಅಂತ ಆಸೆ ಇಟ್ಕೊಳ್ಳೋದು ತಪ್ಪಲ್ವಾ? ಅದಕ್ಕೆ ತಕ್ಕಂತೆ ಪ್ರಯತ್ನ ಕೂಡ ಮಾಡಬೇಕು. ಪೂಜೆ ಜೊತೆ ಜೊತೆಗೆ ನಮ್ಮ ಪ್ರಯತ್ನವೂ ಇರಬೇಕು, ಸಂಪಾದನೆ ಕೂಡ ಅದೇ ರೀತಿಯೇ ಇರಬೇಕು ಅಲ್ವಾ? ಆದರೆ ಏನೂ ಇಲ್ದೇ ದೇವ್ರ ಮೊರೆ ಹೋಗಿದ್ದೀನಿ, ಪೂಜೆ ಮಾಡ್ತಾಯಿದ್ದೀನಿ ಅಂದರೆ ದೇವರೇ ಎಲ್ಲ ರೀತಿಯ ಅನುಕೂಲಗಳನ್ನು ಮಾಡಿಕೊಡ್ಬೇಕು ಅಂದಾಗ ಸ್ವಲ್ಪ ನಿಧಾನ ಅಂತೂ ಹಾಗೇ ಆಗುತ್ತೆ. ಆದರೆ ಒಂದು ಹೇಳ್ತೀನಿ ಕೇಳಿ, ನಮಗೆ ನಾಗದೇವತೆಗಳ ಅನುಗ್ರಹ ಇದ್ದರೆ ಮಾತ್ರನೇ ಭೂಮಿ ಯೋಗ ಬರುವಂಥದ್ದು, ಒಂದು ಸ್ವಂತ ಮನೆಯ ಯೋಗ ಕೂಡಿ ಬರುವಂಥದ್ದು. ಹಾಗಾಗಿ ಇಲ್ಲಿಗೆ ಹೋಗೋದಕ್ಕಿಂತ ಮೊದಲು ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ ಅಂತ ಹೇಳಿದ್ದು. ಪಾತಾಳ ಲೋಕದಲ್ಲಿ ಸರ್ಪಗಳು ವಾಸವಾಗಿರುತ್ತೆ. ಅಷ್ಟೇ ಅಲ್ಲದೆ ಭೂಮಿಯಲ್ಲೂ ಕೂಡ ಕೋಟ್ಯಾಂತರ ಜೀವರಾಶಿಗಳು, ಹುಳುಗಳು ವಾಸ ಮಾಡ್ತಾ ಇರ್ತಾರೆ. ಭೂಮಿ ತೊಗೊತೀವಿ, ಕೃಷಿ ಭೂಮಿನೇ ಆಗಿರ್ಬೋದು, ಅಲ್ಲಿ ಬೆಳೆ ಬೆಳಿತೀವಿ ಅಂದರೆ ಸಾಕಷ್ಟು ಜೀವರಾಶಿಗಳಿಗೆ ತೊಂದರೆ ಆಗುತ್ತೆ. ಹಾಗಾಗಿ ನಾವು ಆದಷ್ಟು ನಾವು ನಾಗರ ಕಲ್ಲಿಗೆ ಪೂಜೆ ಮಾಡುವಂಥದ್ದು. ಹೆಚ್ಚಾಗಿ ಸುಬ್ರಹ್ಮಣ್ಯ ಸ್ವಾಮಿಯ ಪೂಜೆ ಮಾಡೋದು ಯಾಕೆಂದರೆ ಸರ್ಪದೋಷಗಳು ಏನಾದರೂ ಇದ್ದರೆ, ತಿಳಿದು ತಿಳಿಯದೇನೋ ಮಾಡಿದರೆ, ಏನಾದರೂ ತಪ್ಪಿಂದ ದೋಷಗಳಾಗಿದ್ದರೆ ನಿವಾರಣೆ ಆಗಲಿ ಅಂತ ಅಷ್ಟೇ. ಮಂಗಳವಾರ ತಪ್ಪದೆ ಸುಬ್ರಹ್ಮಣ್ಯನಿಗೆ ಪ್ರಾರ್ಥನೆ ಮಾಡಬೇಕು. ಅದ್ರ ಜೊತೆ ಜೊತೆಗೇ ಈ ರೀತಿಯ ಪ್ರಯತ್ನಗಳು ಮಾಡಬೇಕು. ಈ ರೀತಿ ಮಾಡೋದ್ರಿಂದ ನಾಗದೇವತೆಗಳ ಅನುಗ್ರಹ ನಮಗೆ ಸಿಗುತ್ತೆ, ಭೂಮಿ ಯೋಗವೂ ಕೂಡ ಕೂಡಿ ಬರುತ್ತೆ. ತುಂಬ ಜನ ಕೂಡ ಈ ಒಂದು ಕೃಷಿ ಭೂಮಿಯನ್ನು ಮಾರಬೇಕು, ನಾವು ಬೇರೆ ಭೂಮಿನ ತಗೋಬೇಕು ಅಂದರೆ ಸೇಲ್ ಮಾಡೋದಕ್ಕೆ ಆಗ್ತಾ ಇರೋದಿಲ್ಲ. ಇದೇ ರೀತಿ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಬೇಕು, ಅಲ್ಲಿ ಪೂಜೆ ಮಾಡಿಸಿ ಬೇಡ್ಕೊಂಡು ಅಲ್ಲಿಂದ ತೀರ್ಥ ತಂದು ನಿಮ್ಮ ಜಾಗದ ಹತ್ತಿರ ಪ್ರೋಕ್ಷಣೆ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಏನೇ ದೋಷಗಳಿದ್ರೂ ನಿವಾರಣೆ ಆಗುತ್ತೆ. ಮತ್ತು ಆ ಜಾಗದಲ್ಲಿ ಏನಾದರೂ ಸ್ವಾಮಿಯ ಸಂಚಾರ ಇದ್ದರೂ ಕೂಡ ನೀವು ಬೇರೆಯವ್ರಿಗೆ ಮಾರೋದಕ್ಕೂ ಆಗೋದಿಲ್ಲ. ಅಲ್ಲಿ ನೀವು ಯಾವುದೇ ಬೆಳೆ ಬೆಳೆದ್ರೂ ಕೂಡ ನಿಮಗೆ ಕೈಗೆ ದಕ್ಕೋದಿಲ್ಲ, ಬೆಳೆ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಆ ಭಗವಂತನ ಶಾಂತಿ ಮಾಡೋ ಸಲುವಾಗಿ ನೀವಿಲ್ಲಿ ಪೂಜೆನ ಮಾಡಲೇಬೇಕು. ನಿಮಗೆ ಅಲ್ಲಿ ಹೋಗೋದಕ್ಕೆ ಆಗಲಿಲ್ಲ ಅಂದರೆ ಯಾರಾದರೂ ಹೋಗೋರ ಮುಖಾಂತರ ತೀರ್ಥ ತರಿಸ್ಕೊಂಡು ನೀವು ಪ್ರೋಕ್ಷಣೆ ಮಾಡ್ಬೋದು. ಇವಾಗೆಲ್ಲ ಆನ್ಲೈನಲ್ಲೇ ಕೂಡ ನೀವೇ ಸೇವೆಗೆ ದುಡ್ಡು ಕಳಿಸಿದ್ರೆ ಅವರೇ ಕಳಿಸ್ಕೊಡ್ತಾರೆ. ಮತ್ತು ಪ್ರತಿ ಷಷ್ಠಿ ದಿನವೂ ಕೂಡ ಅಷ್ಟೇ, ನಿಮ್ಮ ಮನೆಯ ಹತ್ತಿರನೇ ಇರುವಂಥ ನಾಗರ ಕಲ್ಲುಗಳಿಗೆ ಹಾಲು ತುಪ್ಪನ ತೊಗೊಂಡೋಗಿ ಅಭಿಷೇಕ ಮಾಡಿ ಪೂಜೆ ಮಾಡಿಕೊಂಡು ಬನ್ನಿ. ಭೂಮಿಗೆ ಸಂಬಂಧಪಟ್ಟ ಏನೇ ಸಮಸ್ಯೆಗಳಿದ್ರೂ ನಿವಾರಣೆ ಆಗುತ್ತೆ. ನೀವು ಅಂದ್ಕೊಂಡಂಥ ಕೆಲಸಗಳು ಕೂಡ ಆಗುತ್ತೆ. ತುಂಬ ಜನ ಕೂಡ ಅವರವರ ಜಮೀನುಗಳಲ್ಲಿ ಮುನೇಶ್ವರ ಸ್ವಾಮಿಯ ಪೂಜೆನ ಮಾಡೋದು ಕೂಡ ನೋಡಿರ್ಬೋದು ಅಥವಾ ಕೇಳಿರ್ಬೋದು ನೀವು. ಜೀವನದಲ್ಲಿ ಏಳಿಗೆ ಆಗಬೇಕು ಅನ್ನೋದಿದೆ, ನಾಗದೇವತೆಗಳ ಅನುಗ್ರಹ ಆಗಲೇಬೇಕು. ನೋಡೋದ್ರಲ್ಲ ಇಷ್ಟೊತ್ತು ಈ ಉಪಯುಕ್ತ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಮತ್ತು ಇನ್ನು ಯಾಕೆ ತಡ, ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹೋಗ್ಬಿಟ್ಟು ಬರಲಾ? ಸರ್ವೇ ಜನ ಸುಖಿನೋ ಭವಂತು.